ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕಲಬುರಗಿ ಜಿಲ್ಲೆಯ ಭೂಪಾಲ ತೆಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಘನ ಮತ್ತು ದ್ರವತ್ಯಾಜ್ಯ ಸಂಪನ್ಮೂಲ ನಿರ್ವಹಣಾ ಘಟಕವನ್ನು ಸ್ಥಾಪಿಸಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಸಂಗ್ರಹಿಸಲಾದ ತ್ಯಾಜ್ಯವನ್ನು ವಿಂಗಡಣೆ ಮಾಡಿ ಮರುಬಳಕೆ ಮಾಡಲಾಗುತ್ತದೆ.
ಎಲೆಕ್ಟ್ರಿಕಲ್ ಏನಾದ್ರು ಸಾಮಾನು ಇತ್ತು ಅಂದ್ರೆ.
ಇದಕ್ಕೆ ಎಫ್ ಅಂಡ್ ಎಫ್ ಜಾಸ್ತಿ ಇರ್ತದೆ.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಿನಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷ ನಲವತ್ತೈದು ಸಾವಿರದಲ್ಲಿ ನಿರ್ಮಿಸಿದಂಥ ಒಂದು ಘಟಕ ಇದು ನಮ್ಮ ಕಲಬುರಗಿ ತಾಲೂಕಿನಲ್ಲಿ ಇದು ಮೊದಲನೇ ಘಟಕವಾಗಿತ್ತು.
ದೂರದರ್ಶನದೊಂದಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೀರಣ್ಣ ಕವಲಗಿ ಕೇಂದ್ರ ಸರ್ಕಾರದ ಯೋಜನೆಯ ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ಈ ಘಟಕ ನಿರ್ಮಿಸಲಾಗಿದೆ. ಒಣತ್ಯಾಜ್ಯ ವಿಂಗಡಣೆ ಬಳಿಕ ಮರುಬಳಕೆಯಾಗುವಂತಹ ವಸ್ತುಗಳನ್ನು ಬಿಡ್ ಮೂಲಕ ಮಾರಾಟ ಮಾಡಲಾಗುತ್ತಿದ್ದು, ಅದರಿಂದ ಬರುವ ಹಣವನ್ನು ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸಲಾಗುತ್ತಿದೆ ಎಂದರು.
ಇದು ಅಂಡರ್ ಸ್ವಚ್ಛ ಭಾರತ್ ಮಿಷನ್ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಮತ್ತು ಮಹಾತ್ಮ ಗಾಂಧೀಜಿ ಗ್ರಾಮ ಸ್ವರಾಜ್ ಮತ್ತು ವಿಲೇಜ್ ಗ್ರಾಮಗಳನ್ನು ಸ್ವಚ್ಛತಾ ಇಡಲಿಕ್ಕೆ ಇದು ಒಂದು ಘಟಕ ಒಂದು ನಿರ್ಮಿಸಿದ್ವಿ.
ಇದರ ಮೂಲ ಉದ್ದೇಶ ನಮ್ಮ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಕಸಗಳಾಗಲಿ, ಹಸಿ ಕಸ, ಒಣ ಕಸ, ಬಾಟಲ್ಗಳು, ಪ್ಲಾಸ್ಟಿಕ್ಗಳು ಎಲ್ಲ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಹಾಕಿ ಎಲ್ಲ ಬೇರೆ ಬೇರ್ಪಡಿಸಿ ಅದು ಆಮೇಲೆ ಸ್ಕ್ರ್ಯಾಪ್ ಡೀಲರ್ಗಳಿಗೆ ಮಾರಾಟ ಮಾಡಿ ಅದು ಬಂದಂಥ ದುಡ್ಡನ್ನು ನಾವು ಗ್ರಾಮ ಪಂಚಾಯತಿ ಅಭಿವೃದ್ಧಿಗಾಗಿ ಬಳಸ್ಕೋತೀವಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುತ್ತುರಾಜ್ ಹಸಿ ತ್ಯಾಜ್ಯದಿಂದ ಉತ್ಪಾದಿಸುವ ಸಾವಯವ ಗೊಬ್ಬರವನ್ನು ಬಳಕೆ ಮಾಡಲು ರೈತರಲ್ಲಿ ಉತ್ಸಾಹ ಕಂಡುಬಂದಿದೆ. ವೈಜ್ಞಾನಿಕ ತ್ಯಾಜ್ಯ ಸಂಸ್ಕರಣೆಯಿಂದ ಸ್ವಚ್ಛತೆ ಹೆಚ್ಚಾಗಿದೆ ಎಂದರು.
ಊರನ್ನು ಸ್ವಚ್ಛ ಇರೋದಕ್ಕಾಗಿ ಯಾವುದೇ ರೋಗಗಳು ಬರಬಾರ್ದು, ಊರು ಸ್ವಚ್ಛವಾಗಿರಬೇಕು.